ಪರಿತ್ಯಾಜನ ಪತ್ರ ಅಥವಾ ರಿಲಿಕ್ವಿಶ್ಮೆಂಟ್ ಡೀಡ್ ನೋಂದಣಿ ಮಾಡಬೇಕೆ? ಅದಕ್ಕೆ ಸಂಬಂಧಿಸಿದ ಈ ಮಾಹಿತಿಯನ್ನ ಕಡ್ಡಾಯವಾಗಿ ತಿಳಿದುಕೊಳ್ಳಬೇಕು. ಪರಿತ್ಯಾಜನ ಪತ್ರ ಅಥವಾ ರಿಲಿಕ್ವಿಶ್ಮೆಂಟ್ ಡೀಡ್ ನೋಂದಣಿಗೆ ಕಾವೇರಿ ಟೂ ಪಾಯಿಂಟ್ ಓ ತಂತ್ರಾಂಶದಲ್ಲಿ ಮಾಹಿತಿಯನ್ನ ನಮೂದಿಸುವಾಗ ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಇರುತ್ತೆ, ಕ್ಲಿಕ್ ಮಾಡ್ಕೋಬೇಕು. ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ನಂತರ ಕಂಟಿನ್ಯೂ ಅಂತ ಇರುತ್ತೆ, ಕ್ಲಿಕ್ ಮಾಡಿಕೊಂಡು ಈ ಮಹತ್ವದ ಅಂಶವನ್ನ ನಾವಿಲ್ಲಿ ಗಮನಿಸ್ಕೋಬೇಕು. Select article and sub article ಅಂತ ವಿಭಾಗದಲ್ಲಿದ್ದಾಗ, ನೇಚರ್ ಆಫ್ ಡಾಕ್ಯುಮೆಂಟ್ ಅಂತ ಇದ್ದಾಗ ಇಲ್ಲಿ ಈ ತರ ರಿಲೀಸ್ ಡೀಡ್ ಅಂತ ಆಯ್ಕೆ ಮಾಡಿಕೊಂಡು, ಆರ್ಟಿಕಲ್ ಅಂತ ಇದ್ದಲ್ಲಿ ರಿಲೀಸ್ ಅಂತ ಆಯ್ಕೆ ಮಾಡ್ಕೋಬೇಕು. ಸಬ್ ಆರ್ಟಿಕಲ್ ಅಂತ ಇದ್ದಲ್ಲಿ forty five A relinquishment in favour of the government ಅಂತ ಕ್ಲಿಕ್ ಮಾಡಿಕೊಂಡು, ನಂತರ ಇಲ್ಲಿ ಆ, ಸಂಪೂರ್ಣ ಮಾಹಿತಿ ಡಿಸ್ಪ್ಲೇ ಆಗುತ್ತೆ. ನೇಚರ್ ಆಫ್ ಡಾಕ್ಯುಮೆಂಟ್ ಅಂತ ಇದ್ದಲ್ಲಿ ರಿಲೀಸ್ ಡೀಡ್ ಅಂತ ಇರುತ್ತೆ, ಆರ್ಟಿಕಲ್ ಅಂತ ಇದ್ದಲ್ಲಿ ರಿಲೀಸ್ ಅಂತ ಇರುತ್ತೆ, ಸಬ್ ಆರ್ಟಿಕಲ್ ಅಂತ ಇದ್ದಲ್ಲಿ forty five A relinquishment in favour of the government ಅಂತ ಇರುತ್ತೆ. ನಂತರ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿಕೊಂಡು, ನೋಂದಣಿಗೆ ಉದ್ದೇಶಿಸಿರುವ ಸೊತ್ತು ಈ ಯಾವ ವ್ಯಾಪ್ತಿಗೆ ಒಳಪಡ್ತದೆ ಅನ್ನೋದನ್ನ ಆಯ್ಕೆ ಮಾಡಿಕೊಂಡು, ಮುಂದಿನ ಹಂತಗಳಲ್ಲಿ ಮುಂದಿನ ಮಾಹಿತಿಯನ್ನ ನಮೂದಿಸುವ ಮೂಲಕ ನೋಂದಣಿಯನ್ನ ಪೂರ್ಣಗೊಳಿಸಬಹುದಾಗಿದೆ. ಇನ್ನಷ್ಟು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಇಲಾಖೆಯ ಸಾಮಾಜಿಕ ಜಾಲತಾಣಗಳನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.